ನಮ್ಮ ಕರ್ನಾಟಕದ ಪೋರ್ಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕಾರವಾರ ಪೋರ್ಟ್. ಇದು ಕಾಳಿ ನದಿ ಹತ್ರ ಬರುತ್ತೆ. ಇದು ಫೈನೆಸ್ಟ್ ನ್ಯಾಚುರಲ್ ಪೋರ್ಟ್. ಇಲ್ಲಿಂದ iron ore, manganese ore, granite blocks, agriculture, forest ಮತ್ತು ಮರೈನ್ ಪ್ರಾಡಕ್ಟ್ಸ್ ಎಕ್ಸ್ಪೋರ್ಟ್ ಆಗುತ್ತೆ. ಬಿಳಕೇರಿ ಪೋರ್ಟ್. ಈ ಪೋರ್ಟಿಂದ ಸುಮಾರು 70,000 ಮೆಟ್ರಿಕ್ ಟನ್ನಷ್ಟು iron ore, manganese ore export ಆಗುತ್ತೆ. ತಾದ್ರಿ ಪೋರ್ಟ್. ಇದು ತಾದ್ರಿ ನದಿ ಹತ್ರ ಬರುತ್ತೆ. ಕಾರವಾರ ಹಾಗೂ ಹೊನ್ನಾವರ ಮಧ್ಯೆ ಇದೆ. ಹಾಗೆ ಹೊನ್ನಾವರದಿಂದ 54 ಕಿಲೋಮೀಟರ್. ಹೊನ್ನಾವರ ಪೋರ್ಟ್. ಇದು ಶರಾವತಿ ನದಿ ಹತ್ರ ಬರುತ್ತೆ. ಭಟ್ಕಳ ಪೋರ್ಟ್. ಇದು ಶರಬಿ ನದಿ ಹತ್ರ ಬರುತ್ತೆ. ಕುಂದಾಪುರ ಪೋರ್ಟ್. ಇದು ಮಂಗಳೂರಿಂದ 96 ಕಿಲೋಮೀಟರ್ ಇದೆ. ಗಂಗೊಳ್ಳಿ ನದಿ ಹತ್ರ ಬರುತ್ತೆ. ಹಾಗೆ ಕೆಳಗೆ ಬಂದರೆ ಹಂಗಾರಕಟ್ಟ ಪೋರ್ಟ್, ಮಳಪೆ ಪೋರ್ಟ್, ನಂತರ ಓಲ್ಡ್ ಮಂಗಳೂರು ಪೋರ್ಟ್, ನ್ಯೂ ಮಂಗಳೂರು ಪೋರ್ಟ್ ಬರುತ್ತೆ. ಓಲ್ಡ್ ಮಂಗಳೂರು ಪೋರ್ಟ್ ಮತ್ತು ನ್ಯೂ ಮಂಗಳೂರು ಪೋರ್ಟ್, ಈ ಎರಡು ಪೋರ್ಟ್ಗಳಿಂದ ಕ್ರೂಡ್ ಆಯಿಲ್, ಕೋಲ್, ಎಲ್ಪಿಜಿನ ಎಕ್ಸ್ಪೋರ್ಟ್ ಹಾಗೂ ಇಂಪೋರ್ಟ್ ಮಾಡೋ ರೀತಿ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡಿದ್ದಾರೆ. ಈಗ ನಿಮಗೆ ಒಂದು ಪ್ರಶ್ನೆ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಪೋರ್ಟ್ಸ್ ಇದೆ? ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ಈ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ.